ಹಾಯ್ ಫ್ರೆಂಡ್ಸ್, ಈ ಬುಕ್ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಈ ವಿಡಿಯೋದಲ್ಲಿದೆ. ಸೊ ನಿಮಗೆ ಈ ಬುಕ್ಕು ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಎಕ್ಸ್ಪ್ಲನೇಷನ್ ಇದೆ. ಇದು ಕ್ವಶನ್ ಬ್ಯಾಂಕ್ ಅಲ್ಲ, ಯಾವುದೂ ಅಲ್ಲ. ಸೊ ಇದರಲ್ಲಿ ಸಾಮಾನ್ಯ ಕನ್ನಡ, ಇಂಗ್ಲೀಷ್, ಇತಿಹಾಸ ಎಲ್ಲ ಕೂಡ ಕವರ್ ಆಗಿದೆ. ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡ್ಬೋದು, ಓಕೆನಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರಿ ಗ್ರಾಮಾಡಳಿತ ಕಾ ಅಧಿಕಾರಿಗೆ ಬುಕ್ ಯಾವುದಾದ್ರು ಇದೇನಾ ಅಂತ. ಸೊ ವಿಲೇಜ್ ಅಕೌಂಟೆಂಟ್ಗೆ ಇದು ಎಕ್ಸ್ಪ್ಲನೇಷನ್ ಬುಕ್ಕು. ಇದರಲ್ಲಿ ಬಂದುಬಿಟ್ಟು ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ ಮತ್ತು ಕಂಪ್ಯೂಟರ್ ಇದೆ. ಮತ್ತು ಅದೇ ರೀತಿ ಹಿಂದಿನ ಪ್ರಶ್ನೆ ಪತ್ರಿಕೆಗಳು ಕೂಡ ಇದೆ. ಇದು ಸನ್ ಸ್ಟಾರ್ ಪಬ್ಲಿಕೇಶನ್ ಅವ್ರದ್ದು, ಓಕೆನಾ? ಇದರಲ್ಲಿ ಏನೇನು ಕಂಟೆಂಟ್ ಇದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಪರಿವಿಡಿ ಪರಿವಿಡಿ ನೋಡಿ, ಪ್ರಚಲಿತ ಘಟನೆಗಳು ಇದೆ, ಭಾರತದ ಸಂವಿಧಾನ ಇದೆ, ಭಾರತದ ಇತಿಹಾಸ ಇದೆ. ಇದೆಲ್ಲ ಎಕ್ಸ್ಪ್ಲನೇಷನ್ನು, ಕ್ವಶನ್ ವಿತ್ ಆನ್ಸರ್ ಅಲ್ಲ. ಭೂಗೋಳಶಾಸ್ತ್ರ ಇದೆ, ಗ್ರಾಮೀಣ ಅಭಿವೃದ್ಧಿ ಇದೆ, ಭಾರತದ ಆರ್ಥಿಕತೆ, ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳು, ಸಾಮಾನ್ಯ ಕನ್ನಡ, ಸಾಮಾ ಜನರಲ್ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನ ಮತ್ತು ಗ್ರೂಪ್ ಸಿ ಪಿ ಯು ಸಿಗೆ ಸಂಬಂಧಿಸಿದ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು, ಇದೆಲ್ಲ ಕೂಡ ಕವರ್ ಆಗಿದೆ. ಸೊ ಇದೆಲ್ಲ ಕೂಡ ಎಕ್ಸ್ಪ್ಲನೇಷನ್ ಇದೆ. ನಿಮಗೆ ತೋರಿಸ್ತೀನಿ. ಯಾವುದು ಅಂದರೆ ಪ್ರಚಲಿತ ಘಟನೆಗಳು ಒನ್ ಪೇಜ್ ನಂಬರ್ ಒಂದರಿಂದ ಅರವತ್ತ್ನಾಲ್ಕಿದೆ. ಅದೇ ರೀತಿ so G P S T R ಟೈಮಲ್ಲಿ ಎಲ್ಲರಿಗೂ ಕೂಡ ಪ್ರಾಬ್ಲಮ್ ಆಗಿತ್ತು. ಏನಪ್ಪ ಅಂದರೆ ಇನ್ಕಮ್ ಸರ್ಟಿಫಿಕೇಟ್ದು. ಎಲ್ಲರೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿ. ಸೊ ಯಾವ್ದು ಇನ್ಕಮ್ ಸರ್ಟಿಫಿಕೇಟ್ ಮಾಡ್ತೀರಾ ಅದು ಎಲ್ಲ ಕರೆಕ್ಟ್ ಇರಬೇಕು. ಸೊ ಎಲ್ರಿಗೂ ಕೂಡ ಏಜ್ ಗೊತ್ತಿದೆ, ಮೂವತ್ತೈದು ವರ್ಷ ಯಾರಿಗೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ. ಅದೇ ರೀತಿ two A three B three A three ಬಿಗೆ ಮೂವತ್ತೆಂಟು ವರ್ಷ, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷ. ಅದೇ ರೀತಿ ಇದು ಸ್ಯಾಲ್ರಿ ಬಂದುಬಿಟ್ಟು ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ನಲವತ್ತೆರಡು ಸಾವಿರ. ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಸಾವಿರ ಇದೆ, ಓಕೆನಾ? ಇದಿಷ್ಟು ಇನ್ಕಮ್ ಸರ್ಟಿಫಿಕೇಟ್ ಬಗ್ಗೆ ಗಮನ ಕೊಡಿ. ಸೊ ಯಾರು ಕೂಡ ಇದನ್ನು ಮಾಡಬೇಡಿ, ಅಂದರೆ ನೆಗ್ಲೆಕ್ಟ್ ಮಾಡಬೇಡಿ. ಸೊ ಅಪ್ ಏನು ಮಾಡ್ತೀರಾ ಅಂದರೆ ಸೆಲೆಕ್ಟ್ ಆಗಿಬಿಟ್ಟಿರ್ತೀರ, ಬಟ್ ಇದರಿಂದ ಡಿಸ್ಕ್ವಾಲಿಫೈ ಆಗೋದು ಬೇಡ. ಸೊ ಅರ್ಜಿ ಸಲ್ಲಿಸೋಕ್ಕೆ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಿಗ್ಗೆ ಹನ್ನೊಂದರಿಂದ ಮೂರು ನಾಲ್ಕು ರಾತ್ರಿ ಐವತ್ತೊಂಬತ್ತರವರೆಗೆ ಟೈಮ್ ಇದೆ. ಸೊ ಪಾವತಿಯನ್ನು ಅಂದರೆ ಅಮೌಂಟ್ ಪೇ ಮಾಡೋಕ್ಕೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಟೈಮ್ ಇದೆ. So K E A K A R nic in ಈ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಸೊ ಫೀಸ್ ಎಷ್ಟಿದೆಪ್ಪ ಅಂದರೆ ಇನ್ನು fees two A two B three A three ಬಿಗೆ ಏಳ್ನೂರ ಐವತ್ತಿದೆ. ಪ ಅಂದರೆ ಎಸ್ ಸಿ ಎಸ್ ಟಿ, ಮಾಜಿ ಸೈನಿಕರು, ವಿಕಲಚೇತನ ಅವರಿಗೆ ಐನೂರು ರೂಪಾಯಿ ಇದೆ, ಓಕೆ. ಪಾವತಿಸಿದ ಶುಲ್ಕವನ್ನು ಅಂದರೆ ವಾಪಸ್ ಕೊಡಲ್ಲ ಅವರು. ಸೊ ಎಲ್ರಿಗೂ ಗೊತ್ತಿದೆ, ಆಫ್ಲೈನ್ ಎಕ್ಸಾಮ್ ಇರುತ್ತೆ, ಒ ಎಮ್ ಆರ್ ಶೀಟ್ ಇರುತ್ತೆ, ಯಾವುದೇ ರೀತಿ ನೆಗೆಟಿವ್ ಮಾರ್ಕ್ ಇರೋಲ್ಲ, ಓಕೆನಾ? ಕನ್ನಡ ಭಾಷೆ ಪರೀಕ್ಷೆ ಇರುತ್ತೆ. ಕಡ್ಡಾಯ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯು ಬಹು ಆಯ್ಕೆ ಮಾದರಿಯಾಗಿದ್ದು ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತದೆ. ಇಲ್ಲಿ ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು ಐವತ್ತು ಅಂಕಗಳನ್ನು ಗಳಿಸತಕ್ಕದ್ದು. ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಿದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಾಗುವುದಿಲ್ಲ. ಓಕೆ, ಗಳಿಸದ ಅಭ್ಯರ್ಥಿಗಳು ಐವತ್ತು ಅಂಕಗಳನ್ನು ಗಳಿಸಲಿಲ್ಲ ಅಂದರೆ ಆಯ್ಕೆಗೆ ಅರ್ಹರಾಗುವುದಿಲ್ಲ ಅಂತ ಕೇಳಿದರೆ. ನೋಡಿ, ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಹುದ್ದೆಗಳು ಆಯ್ಕೆಗೆ ಪರಿಗಣಿಸುವುದಿಲ್ಲ. ಇದರಲ್ಲಿ ಎಲ್ರಿಗೂ ಕೂಡ ಸಿಲೆಬಸ್ ಗೊತ್ತಿದೆ. ಪ್ರಚಲಿತ ಘಟನೆಗಳು, ಸಾಮಾನ್ಯ ಜ್ಞಾನ, ದೈನಂದಿನ ಗ್ರಹಿಕೆಯ ವಿಷಯಗಳು, ಸಂವಿಧಾನ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ, ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಕೊಟ್ಟಿದ್ದಾರೆ. ಅದೇ ರೀತಿ ಭೂಗೋಳಶಾಸ್ತ್ರ ವಿಷಯಗಳು, ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಂಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳು, ಮತ್ತು ಸಾಮಾನ್ಯ ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್, ಇದಿಷ್ಟು ಕೂಡ ಸಿಲೆಬಸ್ಸು. ಸೊ ಎರಡು ಗಂಟೆ ಇರುತ್ತೆ, ನೂರು ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಎದ್ ಎಲ್ಲದಕ್ಕೂ ಎರಡಕ್ಕೂ ಕೂಡ ಎರಡೆರಡು ಗಂಟೆ ಇರುತ್ತೆ. ಓಕೆನಾ? ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆಯಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ ಝೀರೋ ಪಾಯಿಂಟ್ ಫೋರು ಪರ್ಯಾಯ ಉತ್ತರಗಳಿದ್ದು ವಿದ್ಯಾರ್ಥಿಗಳು ಯಾವುದಾದರೂ ಒಂದು ಸರಿ ಉತ್ತರವನ್ನು ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ ನಾಲ್ಕನೇ ಒಂದು ಅಂಶದಷ್ಟು ಅಂಕಗಳನ್ನು ಕಳೆಯಲಾಗುವುದು. ನೋಡಿ, ನಾನು ಮೊದಲು ಹೇಳಿದ್ದೆ ನೆಗೆಟಿವ್ ಮಾರ್ಕಿಂಗ್ ಇದೆ ಇದರಲ್ಲಿ. ಓಕೆನಾ? ನೆಗೆಟಿವ್ ಮಾರ್ಕ್ ಇದೆ. ಓಕೆನಾ? ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಗಳ ಎರಡರಲ್ಲೂ ಇರುತ್ತವೆ. ಕನ್ನಡ ಭಾಷೆಯಲ್ಲಿ ಪ್ರಶ್ನೆಗಳು ಭಾಷಾಂತರದಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬಂದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡುವುದು ಇದೇ ಅಂತಿಮವಾಗಿರುತ್ತದೆ. ಓಕೆನಾ? ನೆಗೆಟಿವ್ ಮಾರ್ಕಿಂಗ್ ಇದೆ. ಇದನ್ನೆಲ್ಲ ತಿಳ್ಕೊಂಡೆ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗಬೇಕು. ಓಕೆ, ಇನ್ನು ಉಳಿಕೆ ಮೂಲ ವೃಂದದ ಹುದ್ದೆಗಳ ಸಂಖ್ಯೆಯನ್ನು ಕೂಡ ಕೊಟ್ಟಿದ್ದಾರೆ. ಓಕೆ, ಎಲ್ಲೆಲ್ಲಿ ಎಷ್ಟೆಷ್ಟಿದ್ದಾವೆ ಅಂತ. ಬ್ಯಾಂಗ್ಳೂರು ಮೂವತ್ತೆರಡು, ಬ್ಯಾಂಗ್ಳೂರು ಗ್ರಾಮಾಂತರ ಮೂವತ್ತ್ನಾಲ್ಕು, ಚಿತ್ರದುರ್ಗ ಮೂವತ್ತೆರಡು, ಕೋಲಾರ ನಲವತ್ತೈದು, ತುಮಕೂರು ತುಮಕೂರಲ್ಲಿ ಜಾಸ್ತಿ ಇದೆ, ರಾಮನಗರ ಐವತ್ತೊಂದು, ಚಿಕ್ಕಬಳ್ಳಾಪುರ ನಲವತ್ತೆರಡು, ಶಿವಮೊಗ್ಗ ಮೂವತ್ತೊಂದು, ಮೈಸೂರು ಅರವತ್ತಾರಿದೆ. ಓಕೆ, ಚಾಮರಾಜನಗರ ಐವತ್ತೈದು, ಮಂಡ್ಯ ಬಂದುಬಿಟ್ಟು ಅರವತ್ತಿದೆ, ಹಾಸನ. ಓಕೆ, ನೋಡ್ಬೋದು, ಇದಿಷ್ಟು ಕೂಡ ಇದೆ. ಇನ್ನು ಧಾರವಾಡದಲ್ಲಿ ತುಂಬ ಕಡಿಮೆ ಪೋಸ್ಟ್ ಇದೆ, ಹನ್ನೆರಡು. ಇನ್ನು ಯಾದಗಿರಿ, ವಿಜಯನಗರ ಇಲ್ಲೆಲ್ಲ ಕಡಿಮೆ ಪೋಸ್ಟ್ ಇದ್ದಾವೆ. ಇನ್ನು ದಾವಣಗೆರೆಯಲ್ಲಂತೂ ಒಂದು ಪೋಸ್ಟ್ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ಲೀಸ್ಟು. ಸೊ ಈಗ ನೋಡ್ತಾ ಹೋಗೋಣ. ನೋಡಿ, ಸೊ ಎಕ್ಸ್ಪ್ ಎಕ್ಸ್ಪ್ಲನೇಷನ್ ಕೊಡ್ತಾರೆ ಅಂತ ಹೇಳಿದೆ, ಎಕ್ಸ್ಪ್ಲನೇಷನ್ ಇದೆ.
ಒಂದರಿಂದ ಅರವತ್ತಾರು ಮಟ್ಟ ಎಕ್ಸ್ಪ್ಲನೇಷನ್ ಇದೆ, ಪೇಜ್ ನಂಬರ್. ಅದೇ ರೀತಿ ರಾಜ್ಯಶಾಸ್ತ್ರ ರಾಜ್ಯಶಾಸ್ತ್ರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅಂದರೆ ಪೊಲಿಟಿಕಲ್ ಸೈನ್ಸ್ ತುಂಬ ಈಸಿ ಇರುತ್ತೆ ಎಕ್ಸಾಮು, ಆದರೆ ಪರ್ಸೆಂಟೇಜ್ ಹೈ ನಿಲ್ಲಿಸ್ತಾರೆ. ಸೊ ಎಲ್ಲ ಟಾಪಿಕ್ಕಿಗೂ ಕೂಡ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಹಿಸ್ಟ್ರಿ, ಕರ್ನಾಟಕ ಹಿಸ್ಟ್ರಿ ಮಾತ್ರ ಕವರ್ ಮಾಡಿದ್ದಾರೆ. ಕನ್ನಡಕ್ಕೆ ನೋಡಿ, ಸೊ ಕನ್ನಡ ಎಕ್ಸ್ಪ್ಲನೇಷನ್ ಇದೆ. ಚೆನ್ನಾಗಿದೆ ಬುಕ್, ಹೇಳ್ಬೇಕಂದ್ರೆ ಕವರ್ ಆಗುತ್ತೆ ಎಲ್ಲ. ಇನ್ನು ಇಂಗ್ಲೀಷ್ ಒಂದು ತೋರಿಸ್ಬಿಡ್ತೀನಿ. ಓಕೆ, ಇಂಗ್ಲೀಷ್ ನೋಡಿ, ಅಂದರೆ ಬೇಸಿಕ್ ಗ್ರಾಮರ್ ಕೊಟ್ಟಿದ್ದಾರೆ. ಇನ್ನು ಕಂಪ್ಯೂಟರ್ ಅಲ್ವಾ, ಕಂಪ್ಯೂಟರ್ ಕೂಡ ಕೊಟ್ಟಿದ್ದಾರೆ. ಇನ್ನು ಕ್ವಶನ್ ಪೇಪರು ಕೂಡ ಕೊಟ್ಟಿದ್ದಾರೆ. ಓಕೆನಾ, ನೋಡಿ.